ಸಿದ್ದು ದಣ್ಣೂರ್ ಅಂತೇಳಿ, ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ರಾಜ್ಯ ಉಪಾಧ್ಯಕ್ಷ, ಅಫ್ಜಲ್ಪುರ. ವಿಷಯ ಇಷ್ಟೇ ಹೇಳುವುದೇನಂತಂದ್ರೆ, ನವೆಂಬರ್ ತಿಂಗಳದಾಗ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆಗುವ ಪದ್ಧತಿ ಇದೆ. ಇನ್ನೂ ಒಂದು ರೇಟ್ ಫಿಕ್ಸ್ ಆಗಿಲ್ಲ. ಯಾಕಂತಂದ್ರೆ ಸೆಪ್ಟೆಂಬರ್ 11 ತಾರೀಕಿಗೆ DC ಅವರು ಒಂದು ಮೀಟಿಂಗ್ ಕರೆದಿರು. ಆ ಮೀಟಿಂಗ್ದಾಗ ಏನು ಇವತ್ತೆಲ್ಲ ಕೆಲಸ ಬಗೆಹರಿತು ರೈತರು ಅನ್ನೋದು ಆಯಿತು. ಅಂದ್ರೂ ಅದ್ರ ಬಗ್ಗೆ ಇನ್ನಕ್ಕಾಗಿ ಈ ಕಾರ್ಖಾನೆ ಚಾಲು ಆಗೋ ಸಂಭವ ಬತ್ತು. ಯಾಕಂತಂದ್ರೆ ನಾಳೆ ಕಾರ್ಖಾನೆಗಳು ಚಾಲು ಆಗತ್ತಂಬ ಎಲ್ಲ ರೈತರು ಗಾಡಿಗಳು ತಂದು, ಲೇಬರ್ಗಳು ತಂದು ತಂದು ಇಟ್ಕೊಂಡು ಕೂತ ಮ್ಯಾಗ ರೈತ ರೈತರಿಗೆ ಜಗಳ ಹತ್ಲಿಕ್ಕೆ ಚಾಲು ಆಗ್ತದ. ಯಾಕಂತಂದ್ರೆ ನನ್ನ ಕಬ್ಬು ಕಡಿ, ನಿನ್ನ ಕಬ್ಬು ಕಡಿ, ನಂದು ಒಣಗ್ತದ, ನನ್ನ ಟೋಳಿ ಓಡೋತವ, ಇದೇ ಸಮಸ್ಯೆ ನಡೀತಿರ್ತದ. ಆದ್ರೆ ಕಾರ್ಖಾನೆ ಚಾಲು ಆಗೋದಕ್ಕಿಂತ ಮುಂಚೆ ಒಳ್ಳೆಯ ಒಂದು ರೇಟ್ ಫಿಕ್ಸ್ ಮಾಡಿ ಕಾರ್ಖಾನೆ ಚಾಲು ಆಗ್ಬೇಕಂತ ನಮ್ಮದು ಅಭಿಪ್ರಾಯ. ಆದ್ರೆ ನಾಳೆ 23ನೇ ತಾರೀಕು ನಾವು ಚೌಡಾಪುರ ಸರ್ಕಲ್ ಬಂದ್ ಮಾಡಿ ನಮ್ಮ ರೇಟ್ ಎಲ್ಲಿ ಆಗ್ಬೇಕಂತಂದ್ರೆ DC ಆಫೀಸ್ದಾಗಿಲ್ಲ. ನಮ್ಮ ಕಬ್ಬಿನ ರೇಟ್, ನಾವು ಬೆಳೆದ ರೇಟ್ ಎಲ್ಲಿ ಕಲಿತಂದ್ರೆ ರೈತಂದ್ರೆ ಮಾರ್ಕೆಟ್ದಾಗ ನಾನು ಮಾರ್ಲಕ್ಕೆ ಹೋದಾಗ ನಮ್ಮ ರೇಟ್ ಇಟ್ಟತ್ ನಾವು ಹೆಂಗೆ ಹೇಳ್ತೀವಿ. ಆದ್ರೆ ನಮ್ಮ ಕಬ್ಬಿನ ರೇಟ ಇಸುದನ ಎಲ್ಲಿತ್ತಂದ್ರೆ DC ಆಫೀಸ್ದಾಗಿತ್ತು. ಯಾಕಂತಂದ್ರೆ ಈಗ ಮಂತ್ರಿ ಆಗಿರ್ಬೋದು, ನಿಮ್ಮ MLAಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಇದ್ರ ಬಗ್ಗೆ ಕಬ್ಬು ಬೆಳೆಗಾರರ ಬಗ್ಗೆ ಯಾರೂ ಕೇಳಲ್ಲ. ಯಾಕಂತಂದ್ರೆ ಈ ವರ್ಷ ಪೂರಾನೇ ಬರಗಾಲ ಪರಿಸ್ಥಿತಿ ಅದ. ಉಳಿದಿದೆ ಒಂದು ಕಬ್ಬು ಉಳ್ದದ ಅಂದ್ರೂ ಅದ್ರ ಬಗ್ಗೆ ಏನಾದ್ರೂ ಅವರು ಎಚ್ಚೆತ್ಕೊಂಡು ಕೆಲಸ ಮಾಡಿಲ್ಲ. ಆದ್ರೆ ನಾಳೆ ನಮ್ಗೆ ಚೌಡಾಪುರ ಸರ್ಕಲ್ 23ನೇ ತಾರೀಕು DC ಅವರು ಬಂದು ಅದು ರೇಟ್ ಅಲ್ಲೇ ಫಿಕ್ಸ್ ಮಾಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ.
ಈ ಮೊನ್ನೆ ಚರ್ಚೆ ಆಯ್ತಲ್ಲ DC ಆಫೀಸ್ನಾಗ ಕಬ್ಬು
ಅದು ಏನೂ ಇನ್ನಕ್ಕಾಗಿ ಅದ್ರ ಬಗ್ಗೆ ಗಮನನೇ ಇಲ್ರಿ ಸರ್ ಅದು.
ಜಂಟಿಯಾಗಿ ತಮಗೆ ಸಭೆ ಕರೆದಿದ್ರಲ್ಲ, ಆ ಸಭೆಯಲ್ಲಿ ಏನು ಹೇಳಿದ್ರು?
ಸಭೆಯಲ್ಲಿ ಹೇಳಿದ್ರು ಅವ್ರು ಎಲ್ಲ ಅಷ್ಟು ಅದು ಆಗ್ಬೇಕು, ಇದು ಆಗ್ಬೇಕು ಅಂತ ಎಲ್ಲ ವರ್ಷ ಹೇಳ್ತಾರೆ ರೀ ಅವರು. ಇದು ಒಂದೇ ವರ್ಷ ಅಲ್ರಿ. ಯಾಕಂತಂದ್ರೆ ಶುಗರ್ ಫ್ಯಾಕ್ಟ್ರಿಯವರು ಕೈಯಾಗ ಅವರು ಜಿಲ್ಲಾ ಆಡಳಿತ ಆಗಿ ಉಳ್ದಿಲ್ರಿ ಅವ್ರು. ಈಗ ಶುಗರ್ ಫ್ಯಾಕ್ಟ್ರಿಯವರು ಕೈಯಾಗ ಕೈಗೊಂಬೆ ಆದಂಗೆ ಆಗ್ಯದ ನಮ್ಮ ಜಿಲ್ಲಾ ಆಡಳಿತ ಮತ್ತು ನಮ್ಮ MLAಗಳು, ನಮಗೆ ಉಸ್ತುವಾರಿ ಮಂತ್ರಿಗಳು. ಯಾಕಂತಂದ್ರೆ ಈಗ ನೋಡ್ರಿ, ತಮ್ಮ ತಮ್ಮೇ ಜಗಳ ಆಡ್ತಾರೆ ಮ್ಯಾ ರಾಜಕೀಯದಾಗ.
ಈಗ ನಮ್ಮ ರೈತರು ಇಷ್ಟೆಲ್ಲ ಬರಗಾಲ, ಇದು ಹಸಿವೃಷ್ಟಿ, ಅತಿವೃಷ್ಟಿಯಾಗಿ ಬೆಳೆ ಹಾನಿ ಆಗ್ಯದ. ಸಟ್ಟೆ ಒಂದು ಪರಿಹಾರ ಕೊಟ್ಟರೆ ರೈತರು ಮತ್ತೊಂದು ಬೆಳೆಯರೆ ಬಿತ್ಕೊಳಕ್ರೆ ಅನುಕೂಲ ಆಗ್ತದೆ. ಅದನ್ನೂ ಇಲ್ಲ. ಈ ಕಡೆ ಉಳಿದಿದೆ ಒಂದು ಕಬ್ಬದ, ಕಬ್ಬಿಗಿನ ಒಂದು ಬೆಂಬಲ ಬೆಲೆ ಒಂದು ರೇಟ್ ಫಿಕ್ಸ್ ಆಗ್ಬೇಕಲ್ರಿ. ಹಾಂ, ಈಗ ನೋಡಿ, ಬೆಳಗಾವಿ ಬಾಗಲಕೋಟೆ ಎಲ್ಲ ಅಲ್ಲಿ 3450, 500 ರೂಪಾಯಿ ರೇಟ್ ಕೊಟ್ರೆ ನಮ್ಗೆ 2700 ರೂಪಾಯಿ ಕೊಡ್ತಾರತ್ತಂದ್ರೆ, ಹಾಂ, ಇವ್ರ ಬರೇ ನಾಳೆ ಇಲೆಕ್ಷನ್ ಸನಿ ಬಂದಾಗ ಇವರು ಬರೇ ಹೋಟಿಗಾಗಿ ನಮ್ಮ ಹಳ್ಳಿಗಳಿಗೆ ಬರಂಗೆ ಕಾಣಿಸ್ತಾರೆ ಇವರು. ಆದ್ರೆ ನಾಳೆ ನಮ್ಮದು ಬೆಳಗಾವಿ ಬಾಗಲಕೋಟೆ ಏನು ರೇಟ್ ನಿಗದಿ ಆಗ್ತದಲ್ಲಿ, ನಮ್ಮ ಶುಗರ್ ಫ್ಯಾಕ್ಟ್ರಿನೂ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆನೂ ಆಗ್ಬೇಕಲ್ರಿ. ಯಾಕಂತಂದ್ರೆ ಅಲ್ಲಿ ಉಸ್ತುವಾರಿ ಮಂತ್ರಿ, ಇಲ್ಲಿ ಉಸ್ತುವಾರಿ ಮಂತ್ರಿ ಇರೋದು ಒಂದೇ ಜಾಗದಾಗರ. ಇವರು ಮಾತಾಡ್ಬೇಕಾಗಿತ್ತಲ್ಲ ಕೂತು, MLAಗಳು ಕೂತು ಮಾತಾಡಬೇಕಾಗಿತ್ತು. ಇಲ್ಲಪ್ಪ, ನಮ್ಮ ಭಾಗಕ್ಕೆ ನಮ್ಮ ರೈತರ ಈ ವರ್ಷ ಎಲ್ಲ ಹೊಳಿ ಹೊಕ್ಕು ಭೀಮಾ ನದಿ ಬಂದು ಪ್ರಭಾವ ಬಂದು ಹಾಳಾಗ್ಯದ. ರೈತರು ಉಳಿದಿದೆ ಒಂದು ಕಬ್ಬ ಹೆಚ್ಚುವರಿ ಬಿಲ್ ಮಾಡ್ಬೇಕನ್ನೋದು ಇವರು ಒಂದು ತಲೆ ಬೇಕಲ್ರಿ. ಅದು ಇಲ್ಲಾರಂತ ಸರ್ಕಾರ ಆಗಿಬಿಟ್ಟದ. ಆದ್ರೆ ನಾಳೆ ನಮ್ಮದು 23ನೇ ತಾರೀಕ ಚೌಡಾಪುರ ಬಂದ್ ಮಾಡಿ, ಹೆದ್ದಾರಿ ಬಂದ್ ಮಾಡಿ. ಯಾಕಂತಂದ್ರೆ ಆ ಶುಗರ್ ಫ್ಯಾಕ್ಟ್ರಿ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು. ಯಾಕಂತಂದ್ರೆ ಅವತ್ತು ಅವ್ರು ಇದ್ರೆ ಅಲ್ಲಿ ಬಗೆಹರಿತದ. ಅವ್ರಿಗೆ ಅಲ್ಲಿ ಮುಚ್ಚಿಟ್ಟು ಯಾರೋ ಒಂದು ಕೇನ್ ಆಫೀಸರ್ ಬಂದು, ಇಲ್ರಿ ನಾವು ಕೇಳಿ ಮ್ಯಾಗಿನವ್ರು ಕೇಳಿ ಡಿಸಿಷನ್ ಹೇಳ್ತೀನಿ, ನಾವು ಆಮ್ಯಾಗ ಹೇಳ್ತೀನಿ ಅಂತ ಕುಂದಿರ್ತಾರೆ. ಆದ್ರೆ ಅದು ಆಗಿರಬಾರ್ದು. ಈಗಾಗಲೇ ನಮ್ಮ DC ಅವ್ರಿಗೆ ನಾವು ಒಂದು ಇವತ್ತು ಮನವಿ ಪತ್ರ ಕೊಟ್ಟು ಹೋಗ್ತೀವಿ 23ನೇ ತಾರೀಕಿಗೆ ಅಂತೇಳಿ. ಆದ್ರೆ ಬಗೆಹರಿತು ಚಲೋ, ಅದು ಬಗೆಹರಿಲಿಲ್ಲ ಅಂತಂದ್ರೆ ಅದು ನಿರಂತರವಾಗಿ ನಡೀತದಂತ ಹೇಳಿ ನಾವು ಸಿದ್ದು ದಣ್ಣೂರ, ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ರಾಜ್ಯ ಉಪಾಧ್ಯಕ್ಷ.
Right, thank.